Welcome back to my channel. ಬನ್ನಿ ಇವತ್ತಿಲ್ಲದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಇವಾಗ ಎದ್ದಿರಿ, ಅರ್ಶಿನ ಎದ್ಲು, ಆಸಿಫನ ಎದ್ದನ, ಹಾಸಿಗೆ ತೆಗೀರಿ ಬಂದ ಹಾಸಿಗೆ ತೆಗೆ ಕಸದ ಹೊಡ್ರಿ. ನಾನು ಅಲ್ಲಿ ಚಹಾ ಕಟ್ಟೀನಿ ರೀ. ಚಹಾ ಕೊಡನ್ರಿ ಅಮ್ಮಗ ಅವ್ಗ. ಚಹಾ ಇನ್ನೂ ಕುದ್ದಿಲ್ಲ ನೋಡ್ರಿಪ್ಪ. ನಮ್ಮ ಮನೆಯವ್ರಿಗೆ ಒಂದು ಏನಾರ ಅವ್ರು ಏನಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಇಷ್ಟೆಲ್ಲ ಹಾಡಿ ಹೋಗ್ಬಿಡ್ತಾರೆ ಚೆಲ್ಲಾಪಿಲ್ಲಿ ಮಾಡಿ. ನೋಡ್ರಿ ಅವ್ನು ಎಲ್ಲ ಹೆಂಗೆ ಹೋಗಿದಾರೆ, ಪರಸು ಗಿರಸು ಎಲ್ಲ ಕೂಡ ಚೀಲ ಗೀಲ ಎಲ್ಲ ತೆಗೆದು ಒಗೆದು ಹೋಗ್ಬಿಟ್ಟಾರೆ. ಹ್ಞೂ ಎರಡೂ ತೆಗೆದು ಅದ್ರ ಬೇಕಾರ ಹೋಗಿಲ್ರಿ, ಇಲ್ಲಿಯಾರ ಹೋಗಲಿ. ನಾನು ಹೊರಗೆ ಬಂದು ನೋಡಾಕತ್ತೀನಿ, ಈ ನಮ್ನಿ ಮಾಡಿ ಹೋಗ್ಯಾರ ಅವ್ನಿಗೆ. ಅದು ಏನು ಬೇಕಾಗಿತ್ತೋ ಏನು ಸಿಗ್ತೋ ಎಲ್ಲೋ ಗೊತ್ತಿಲ್ಲ ನನಗೂ ರೀ.
ಆರಿಫ ನೋಡಿ ಎಷ್ಟು ಚಂದ ಬಂದ.
ಇದು ಸೈಡ್ನ್ಯಾಗ ಫೋಟೋ ಇದ್ದು ನಮ್ಮ ಅವ್ವ ಫೋಟೋ ತೋರ್ಸಾಕತ್ತೀನಿ ರೀ.
ಹ್ಞೂ ಹ್ಞೂ ಹಾಂ, ಚಾ ಕುಡಿದೀವ, ಚಂದ ಬಂದ.
ಚಾ ಕುಡ್ದು ಬಂದ್ರೆ
ಆರಿಫ್ ಅರ್ಶಿ ಈಕಿ ಅದಲ್ಲ.
ಅರ್ಶಿ ಆಕಿ. ಹ್ಞೂ ಹ್ಞೂ ಅಂತ ಎರಡು ಸೇಮ್ ಸೇಮ್ ಎರಡು ಎರಡು ತೆಗ್ಸ್ಕೊಂಬಿಟ್ಟ ನೋಡವು.
ಹ್ಞೂ ಹ್ಞೂ
ಐವತ್ತು ರೂಪಾಯ್ಗೆ ಒಂದು ಫೋಟೋ.
ಹ್ಞೂ
ಇದು ಎಷ್ಟು ಚಂದ ಐತೆ ನೋಡು.
ಚಂದ ಆಯ್ತು ನೋಡಿ ಅದು ಫೋಟೋ, ಭಾಳ ಚಂದ ಬಂತದ.
ಹ್ಞೂ ಹೆಂಗೆ ಐತದ ಇವ್ರು ಆಗಲ್ಲ. ಇನ್ನೂ ನಾವು ಹೋಗಿ ಹೋಗೋದ ನಾಳೆ ಜಾಕ ಮಾಡಕ್ಕೆ ಇಳಿದು ಬಿಡ್ತೀರಿ ಇವ್ರಲ್ಲೇ ಎಲ್ಲ ಒಂದು ಫೋಟೋದೊಳಗೆ.
ಹ್ಞೂ
ಹ್ಞೂ ಅದ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಉಟ್ಕೊಂಡಿದ್ಮೇಲೆ ತೆಗಸಿರಿ ಅಂತ ತೆಗ್ಸಿಲ್ಲ.
ಹಾಂ, ದುಡುಕು ಭಾಳ.
ಇದು ಎಷ್ಟು ಚಂದ ಇದು.
ಹ್ಞೂ, ಇದ ಚಂದ ಬಂದಿರೋದ, ಇದು ಚಂದ ಬಂದೈತಿ ಇದು.
ಹ್ಞೂ ಚಂದ ಐತೆ,
ಹ್ಞೂ ಹ್ಞೂ ಚಂದ ಬಂದೈತಿ ಇದು.
ಎಷ್ಟು ಚಂದ ಐತೆ ಇದು. ಹ್ಞೂ ಅರಿಪನ್ ಸೀರೆ ನೋಡಿ ಅದನ್ನ ಹೆಸ್ರಿನ ಕೊಟ್ಟಿದ್ದಲ್ಲ ಓಪ್ನಿಂಗಿಗೆ ನಾ ಹುಟ್ಟಿದ್ದು.
ಇದ ಇದು ಚಂದ ಐತಿ ನೋಡಿ ಸೀರೆ.
ಹಾಂ ಹ್ಞೂ
ಹ್ಞೂ, ಚಂದ ಐತಿ.
ದೊಡ್ಡ ಸಮುದ್ರ ಬಿಡುವ ಅದು,
ಹ್ಞೂ, ದೊಡ್ಡ ಸಮುದ್ರ. ಮತ್ತು ಇಲ್ಲಿ ಹೋಗಿದ್ರಿ ಅಂತಲ್ಲ, ಅಲ್ಲೇ ಗೋಕರ್ಣ ಏನದ, ಗೋಕರ್ಣಕ್ಕೆ
ದೊಡ್ಡ. ಗೋಕರ್ಣಕ್ಕೆ ಹೋಗಿಲ್ವ ನಾವು? ಗೋಕರ್ಣಕ್ಕೆ ಗೋಕರ್ಣಕ್ಕೆ ಹೋಗಲಿಲ್ಲ.
ಹೋಗಿಲ್ಲ? ಗೋಕ ನಾವು ಮೊನ್ನೆ ಹೋದಾಗ ಗೋಕರ್ಣಕ್ಕೆ ಹೋಗಿದ್ವಲ್ಲ.
ಹ್ಞೂ ಗೋಕರ್ಣ ಮುರುಡೇಶ್ವರ ಎಲ್ಲ ನೋಡಿದ್ವಿ ನಾವು.
ಹ್ಞೂ, ಮುರುಡೇಶ್ವರ.
ಗಣಪ, ಇಡಗುಂಜಿ ಗಣಪ ಏನಂತಾರಲ್ಲ ಅದು, ಸಿರ್ಸಿ.
ಹ್ಞೂ, ನೋಡಿ. ಹ್ಞೂ, ನಮ್ಮ ಮಾರಿಪ್ಪ ಚಂದ ಬಂದ ನೋಡಿದ್ರಿಲ್ಲ,
ಹ್ಞೂ ಚಂದ.
ಆರಿಪ್ಪ ಚಂದ ಬಂದ. ಇನ್ನೇನು ಅಮ್ಮ ನಮ್ಮ ಮುಂದೆ ಕತೆ ಕರ್ಕೊಂಡು ಹೋಗ್ಬೇಕಾಗಿದ್ದು,
ಅಮ್ಮನ ಮುಂದ್ಕತ ಕರ್ಕೊಂಡೋಗಿ
ಕ್ಯಾರಿ ಎತ್ಕೊಂಡು ಹೋಗಿದ್ದ.
ಅಮ್ಮನ ಕರ್ಕೊಂಬಂದ ಬಿಡ್ತತ್ತ.
ಹ್ಞೂ ಹ್ಞೂ, ನೋಡಿಲ್ಲ ಹೆಂಗೆ ಕುಂತಾರ. ಹ್ಞೂ,
ಆ ಫೋಟೋ ತೆಗಿಯವಂದ ಅದು ಚಸ್ಮಾ ಹಾಕಿ ಕುಂದಿಸ್ಬಿಟ್ಟಾನ.
ಅದ.
ಹ್ಞೂ ಹೋಗಂಗಿಲ್ಲ ಹೋಗಂಗಿಲ್ಲ ಇವ್ರು ನೋಡ್ತೀಯಲ್ಲ ಫೋಟೋ ತೆಗ್ಯಾರ, ಮುಂದಕ್ಕೆ ಹೋಗಲ್ಲ ಅವ್ರು.
ಹ್ಞೂ ಹ್ಞೂ, ಹೋಗ ಅವ್ರಿಗೆ ರೊಕ್ಕ ಬೇಕು ಬೇಕಾಗಿರ್ತತೆ ಏನು.
ಜಳಕ ಮಾಡೋ ಮಟ್ಟ ಬಿಡೋದೇ ಇಲ್ಲ ನಮ್ಮನ್ನ. ಹ್ಞೂ ಹೋಗೋದೇ ಇಲ್ಲ.
ಇನ್ನೇನು ಇಲ್ಲಂದು ಹೋಗ್ಲಿಲ್ವ ನಾವು, ಎತ್ತು ಹತ್ತದಾಗಲೇ ಇಲ್ಲವ ಇವ ನಮಗೆ.
ನಾವು ಹೋಗಿ ಬಂದ್ವಿ ಸಲ.
ಹೋಗಿ ಬಂದ್ರೇನು ಅಲ್ಲೇ ಒಳಗೆ ನೋಡು.
ಹ್ಞೂ ಮೇಲೆ ಹೋಗಿ ಬಂದ್ವಿ. ಇಲ್ಲ್ಯಾರ ಕಾಣಿಸ್ತೈತೆ ಇದ್ರಿಗೆ, ಅಲ್ಲಿ ಹೋಗಿದ್ಮೇಲೆ ಕಾಣಲ್ಲ ಈಶ್ವರ.
ಹ್ಞೂ ಹ್ಞೂ, ಏ ಎತ್ತರ ಐತಿ ಇದು, ಹೆಂಗೆ ಕಾಣಿಸ್ತೈತಿ?
ಹ್ಞೂ ಅಲ್ಲಿ ಕಾಣಂಗಿಲ್ಲ. ಅದ್ರ ಕೆಳಗೆ ಇದು ಇದಾವು ಮತ್ತೆ ಅಲ್ಲಿ ನೋಡವು.
ಹಾಂ ಹಾಂ
ಹ್ಞೂ ಮ್ಯಾಗ ಅವ್ರನ್ನ ಕುಂದ್ರಸ್ಯಾರ ಹಂಗೆ
ಹ್ಞೂ, ಚಂದ ಐತಿ, ಭಾರಿ ಚಲೋ ಬಂದ ಬಿಡು.
ಹಂಗೈತೆ ಅದು. ಹ್ಞೂ ಈಗ ನೋಡ್ರಿಪ್ಪ ನಮ್ಮದು ಕೆಲಸ ಸ್ಟಾರ್ಟ್ ಆಯ್ತು. ನಮ್ಮ ಬೇಕು ಒಂದು ಹಕ್ಕಿ ಹಿಡ್ಕೊಂಬಂದ್ಬಿಡ್ತ್ರಿಪ್ಪ ಪಾಪ. ನಾವು ಪಲಂಗ್ ಕೆಳಗೆ ಹೋಗ್ಕೊ ಬೆಕ್ಕಿ ಇದು ನಮ್ಮ ಹಕ್ಕಿದು ಪಕ್ಷಿದು ಜೀವ ಉಳಿಸಿಲ್ರಿ ಇವತ್ತು ನಮ್ಮ ಬೆಕ್ಕಿನ ಉಳಿಸಿ. ಟಮಾಟೆ ಇದ್ದಿಲ್ಲಂತ್ರಿ. ಬೆಳಗ್ಗೆ ಇಲ್ಲೇ ಬಂದಿದ್ರೆ ಈ ಕಡೆ ಇದ್ಗಣ್ಣಾಗ ಐತೆ ತೊಗೊಂಬ ಎಲ್ಲ ಅಂದ್ಲ. ನಾನು ಸುಮ್ಮನೆ ಕೂತ್ಕೊಂಬಿಟ್ಟೆ. ಟಮಾಟೆ ಟಮಾಟೆ ಇಲ್ಲ ಅಂದ್ಲ. ಮತ್ತೆ ಹೋಗಿ ತರಕಾರಿ ತೊಗೊಂಬಂದ್ಯಾರ ಒಂದಿಟ್ಟು ವಟಾಣಿ ಅದೆಲ್ಲ. ಸ್ವಲ್ಪ ರೊಟ್ಟಿ ಮಾಡ್ತೀನಿ ರೀ ನಾನು. ರೊಟ್ಟಿ ಮಾಡಿ ಈಗ ಅನ್ನ ಸಾರು ಪಲ್ಯ ಮಾಡಕತ್ತ. ನೀ ಏನು ಮಾಡಕತ್ತಿ ವರ್ಷ? ಏನು ಮಾಡಕತ್ತೀನಿ ದಿನ? ಮಡೆ ತಿಕ್ಕೊಂಬಂದೆ?
ತಿಕ್ಕೊಂಬಂದು ಬಿಸಿಲು ಭಾಳ ಬರತ್ತೆ ನೋಡಿ ಈಗ ಅಲ್ಲಿ. ನಾನು ಇಲ್ಲಿ ಬಿಸಿ ರೊಟ್ಟಿ ಮಾಡಿದೆ ರೀ. ರೊಟ್ಟಿ ಮಾಡಿ ಒಲೆಲ್ಲ ಆರಿಸಿದೆ. ಅಮ್ಮ ಮತ್ತೆ ತವ ಇಟ್ರೆ ತವ ತೆಗೆದಿದ್ದೆ ನಾನು ಗಾಳಿಗೆ ಕಿಡಿ ಹಾರದಂತಂದು ಊಟಕ್ಕೂ ಕೊಟ್ಟು ಊಟ ಮಾಡಕತ್ತಾರೆ ಈಗ. ಅರೇಪ ವಟಾಣಿ ಕಾಳು ಪಲ್ಯ, ಆಲೂಗಡ್ಡೆ ಪಲ್ಯ ಮಾಡ್ಯಾಳ್ರಿ, ಬೇಳೆ ಸಾರು ಮಾಡ್ಯಾಳ. ಊಟ ಮಾಡಿರಿ. ನಾನು ನಾಷ್ಟ ಮಾಡಲಿಲ್ಲ ಏನಿಲ್ಲ ರೀ. ಓ ಅಮ್ಮ ಹ್ಞೂ ಇಲ್ಲ ಓ ನಾವು ಊಟ ಮಾಡೋಣ ರೀ. ನಾನು ತಪ್ಪಂದು ರೊಟ್ಟಿ ಮಾಡ್ಕೊಂಡಿದ್ದೆ ರೀ. ನಾಷ್ಟ ಮಾಡಲಿಲ್ಲ ನಾನು, ಉಪ್ಪಿಟ್ಟು ಮಾಡಿದ್ರೆ ಅರಿಪ ಮಾಡಲಿಲ್ಲ, ರೊಟ್ಟಿ ಮಾಡ್ಕೊಂಡು ಉಂಡ್ರ ಅಂತಂದು ರೊಟ್ಟಿ ಮಾಡಿದೆ ರೀ. ಸ್ವಲ್ಪ ಹೊತ್ತು ಮಕ್ಕೊಂಬಿಟ್ಟಿದ್ದೆ ನಾವು ಬಿಸಿ ಬಿಸಿ ರೊಟ್ಟಿ ಊಟ ಮಾಡಿ. ಟೈಮ್ ಐದು ಗಂಟೆಗಿದ್ದಾಗ ಗೊತ್ತಾಗಿಲ್ಲ ರೀ. ಈಗ ಚಹಾ ಕಿಟ್ಟೀನಿ. ಮೀನಿಲ್ಲ ರೀ, ಮೀನದ ಅಂಗಡಿಗೇನು ಹೋಗಂಗಿಲ್ಲ ರೀ. ಚಹಾ ಕಿಟ್ಟೀನಿ, ಚಹಾ ಕುಡಿಬೇಕೀಗ. ಹಾಲು ಇದ್ದಿಲ್ಲ ರೀ ನಮ್ಮ ಮನೇಲಿ, ಫೋನ್ ಹಚ್ತೀನಿ ಹಾಲಿನ ಪ್ಯಾಕೆಟ್ ತೊಗೊಂಬ ಅಂತ ಅಂದು ಯಾವಾಗ ಬರ್ತಾರೇನು ರೀ ಅವ್ರನ್ನ. ನಮ್ಮ ಅರ್ಶಿಯನ್ ನೋಡ್ರಿ ಇನ್ನು ಮಕ್ಕೊಂಡಕ್ಕೆ ಎದ್ದಿಲ್ಲ. ಅರೀಫನಲ್ಲಿ ಮಕ್ಕೊಂಡಾಡ್ರಿ, ಆಕಿನೂ ಎದ್ದಿಲ್ಲ ಇನ್ನು. ಹ್ಞೂ ನಿಮ್ಗೆ ವಿಡಿಯೋದಾಗ ಬರ್ತೀರಲ್ರಿ ಅಂತ ಕೇಳಿದೆ ರೀ.
ಯಾರು ಬರ್ತೀರಿ?
ಅಯ್ಯೋ ಚಿಕನ್ ಬಂದೈತ್ರಿ, ಚಿಕನ್ ಆಮೇಲೆ ಕಡೆ ಹಾಲಿನ ಪ್ಯಾಕೆಟ್ ಬಂದ್ರಿ.
ಇಲ್ಲಿ ನಮ್ಮ ಮಮ್ಮಿ ಅರ್ಬಿ ಒಗ್ಯಾತಾರ ರೀ. ಆಮೇಲೆ ಅರ್ಷ ಇಲ್ಲೇ ಭಾಂಡಿ ತಿಕ್ಕಾತಾರ.
ಸ್ವಲ್ಪ ಅದಾವಲ್ವ?
ಹಾಂ, ಮಧ್ಯಾಹ್ನ ತಿಕ್ಕಿನ ನಾನು.
ಹೌದನ? ಅದಕ್ಕೆ ಇಷ್ಟ ಅದಾವನ?
ಹ್ಞೂ, ಅವು ದಾದಿವು ಇದಾಕವಲ್ಲ, ಸ್ವಲ್ಪ ರಾಡಿ ಆದಂಗೆ ಆಕಾವು.
ಭಾಳ. ಹ್ಞೂ
ಹಾಗಾಗಿ ಆಶಿಪನು ಇಲ್ಲದ ರಾಡಿ.
ಹ್ಞೂ
ಹಾಗಾಗಿ ನಂದು ಅರ್ಷದ ಇಬ್ರದ ತಿಕ್ಕಿದ್ದೆ ನಾನು.
ಹ್ಞೂ ಹ್ಞೂ ಚಲೋ ಬಿಡಿ.
ಅರ್ಶಿನ ಬಾಂಡೆ ಸ್ವಲ್ಪ ಅದಾವ, ಹೌದಲ್ಲ ಅರ್ಷ?
ಸ್ವಲ್ಪ ಅದ ಇವತ್ತು.
ಅಷ್ಟಿಗೆ ಕುಂತು ಬಿಡೋದು ಈಗ ನಾಳೆ ಮಟ್ಟ. ಮತ್ತೇನು ಕೆಲಸ ಮಾಡಲ್ರಿ ಈಕಿ.
ಚಲೋ ಬರ್ರಿಪ್ಪ. ನಮ್ಮ ಅರಿವಿಲ್ಲ. ಇದು ಬಂದ್ರಿ ಉಳ್ಳಾಗಡ್ಡಿ ಮಾರಾಕ್ರಿ ಇಲ್ಲಿ ಚೀಲ ತೊಗೊಂಡಿರಿ. ನಾನೊಂದು ತೊಗೊಂಡೆ, ನಮ್ಮ ಶೋಕತ್ ಬೇರೆ ಒಂದು ತೊಗೊಂಡ್ರಿ. ಏಳ್ನೂರು ರೂಪಾಯಿಗೆ ಐವತ್ತು ಕೆ ಜಿ ಮೇಲೆ ಅದಾವಂತ್ರಿ ಅವು. ತೊಗೊಂಡು ಚಲೋ ಆತ್ರಿ. ಒಂದು ಹದಿನಾಲ್ಕು ರೂಪಾಯಿ ಕೆ ಜಿ ಹಂಗೆ ಬೀಳ್ತಾವೇನು ರೀ. ಚಲೋ ಅದ ಗಡ್ಡಿ ದೊಡ್ಡದು ರೀ. ಇಲ್ಲಿ ಚಿಕನ್ ಪಲ್ಯ ಮಾಡ್ಬೇಕಲ್ರಿ. ಆರೀಪ ಇದು ಮಾಡತ್ತಾಳ್ರಿ, ಮಸಾಲೆ ಮಾಡ್ಕೊಳಕತ್ತಾಳ್ರಿ. ಮೆಣ್ಸಿನ್ಕಾಯಿ ತುಂಬ ಸೋಸ್ಬೇಕಲ್ಲ ನೋಡಮ್ಮ ಅವ್ನು. ಹಸೆ ಕರ್ಲ ಹೋದಿಲ್ಲ, ಹಾಂ ಅವನೊಂದು ಸ್ವಲ್ಪ ಹುರಿತೀನಿ ಅಂತ ಸೋಸ್ ಕೊಡ್ತೀನಿ ಕೊಡಿ.
ಹಸಿ ಕರಿಲ್ಲ.
ಸುಲ್ತಾನಾಗ ಇದನ್ನು ಕಳ್ಸೀನಿ ತೆಂಗಿನಕಾಯಿ ತೊಗೊಂಬರಕ್ಕೆ. ಅರ್ಬಿ ಎಲ್ಲ ಹೋಗಿ ಒಣಾಕಿ ಬಂದೆ ಅಷ್ಟು ಅವನ್ನ. ಹ್ಞೂ ನಮ್ಮ ಧಾರಾವಾಹಿ ನೋಡ್ಕೋ ಅಂತ ಸುಮ್ಮನೆ ಕುತ್ಕೊಂಬಿಟ್ಟ. ನೋಡ್ತೀರಿ ಅವ್ನು ಸಂಜೆ ಮುಂದೆ ಧಾರಾವಾಹಿನ ನೋಡ್ತೀರನ ಅಲ್ಲಿ? ಸಂಜೆ ಆಗೋದ್ರಾಗ ಅಂದ್ರೆ ಯಾರ ಟಿ ವಿ ಇರತ್ತೆ ಅವ್ರನ್ನೇ ಹೊಂಟ್ಬಿಡೋದು ನೋಡಾಕ.
ಟಿವಿ ಟಿವಿ ಹ್ಮ್
ಟಿ ವಿ ಸಂಜೆ ಮುಂದ್ರಿ ಧಾರಾವಾಹಿ. ಹಾಂ ಅಂದ್ರೆ ಧಾರಾವಾಹಿ ನೋಡೋದು ಧಾರಾವಾಹಿ ನೋಡೋದ್ರಿ ಅವ್ರು.
ಹ್ಮ್
ಉಳ್ಳಾಗಡ್ಡಿ ಚಲೋ ಅದಮ್ಮ ಇವು.
ಚಲೋ ಅದಾವೆ.
ಹ್ಞೂ ಹದಿನಾಲ್ಕು ರೂಪಾಯಿ ಕೆ ಜಿ ಅಂದ್ರೆ ಚಲೋ ಅಲ್ಲನ್ರಿ. ಒಣ ಅದಾವ ಗಡ್ಡಿ. ಹದಿನಾಲ್ಕು ರೂಪಾಯಿ ಹದಿನಾಲ್ಕು ರೂಪಾಯಿ ಬೀಳ್ತಾವೆ ಗಡ್ಡಿ ಇವು.
ಹದಿನಾಲ್ಕು ರೂಪಾಯಿ. ಅವ ಇಪ್ಪತ್ತೈದು ರೂಪಾಯಿ ಒಂದು ಕೆಜಿ ಕೊಡಾಕ.
ತಂದಿಂತ ಒಂದೊಂದು ಚೀಲ ಇಟ್ಕೊಂಬಂದು.
ಹೌದನ್ರಿ?
ಹ್ಞೂ.
ಹ್ಞೂ, ಚಲೋ ಅದ ನೋಡಮ್ಮ ಗಡ್ಡಿ ಒಣ ಅದಾವ್ರಿ. ನಮ್ಮ ಶೋಗತ್ ಬರೋಂದು ನಾವು ಒಂದು ತೊಗೊಂಡಿವ್ರಿ. ಈಗ ನೋಡ್ರಿ ಚಿಕನ್ ತೊಳ್ಕೊಂಬಂದು ಚಿಕನ್ ಕುದಿಯಾಕಿದ್ದೀನಿ ನಾನು. ಆರಿಪ ಮಸಾಲೆ ರೆಡಿ ಮಾಡಕತ್ತಾಳ. ಮಧ್ಯಾಹ್ನ ಮಾಡಿದ ರೊಟ್ಟಿ ಒಂದ್ ಎಡ ಉಳ್ದವ್ರಿ, ಇನ್ನೊಂದ್ ಎರಡು ಬಿಸಿ ಮಾಡ್ಬೇಕು, ಆಮೇಲೆ ಮಾಡ್ತೀನಿ ರೀ. ಏ ಅಂತ ಶಗತ್ ಬರ್ರಿ ಇವನು ಉಳ್ಳಾಗಡ್ಡಿ ಒಯ್ಯತ್ತವನ್ನ ರಿಕ್ಷಾದವ್ರು ತೊಗೊಂಡು ಹೋಗೋಣಕತ್ತಾರೆ.
ಹಾಂ,
ಅವ್ರು ಒಂದ್ ಎರಡು ದಿನ ಇಲ್ಲೇ ಇರ್ಲಿ ಅಂತ. ಹ್ಞೂ, ಇದಿಲ್ಲಿ ಮಸಾಲೆ ನೋಡ್ರಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಕೊತ್ತಂಬರಿ ತೊಗೊಂಡಾಡ್ರಿ. ಅಲ್ಲಿ ಉಳ್ಳಾಗಡ್ಡಿ ಹೆಚ್ಚಳ, ಕೊಬ್ಬರಿ ತೊಗೊಂಡು ಅಷ್ಟು ತೊಳೆದು ಬಿಡಮ್ಮ. ಹ್ಞೂ ಹ್ಞೂ ತೊಳೆದು ಹುರಿದು ಹಾಕಣಂತ. ಇದು ಸ್ವಲ್ಪ ಚಿಕನ್ ನೀರು ಬಿಟ್ಟು ಮತ್ತೆ ಲಾಳಿ ಬರ್ಬೇಕ್ರಿ ಚಿಕನ್ ಒಳಗೆ. ಅಲ್ಲಿವರೆಗೂ ನಾವು ಸ್ವಲ್ಪ ಹೊತ್ತು ಕುದಿಸ್ಬೇಕ್ರಿ ಅದನ್ನ. ನೀರು ಇರ್ಲಾರ್ದಂಗೆ ಚಿಕನ್ ಹಾಕ್ಬೇಕ್ರಿ ಎಣ್ಣೆ ಒಳಗೆ, ಅಂದ್ರೆ ಬೆಂಡಾಗಲ್ಲ ಚಿಕನ್. ಅದು ಚುಚ್ಚಗ ಇದಾಕೈತಿ ಮಾ ಗುಣ್ಕಲ್ ತಗೊಂಡು ಜಜ್ಜಾರಿಪ್ಪ ಬರತ್ತೆ ದರ್ಶಿ. ಹಿಂಗೆ ತ ಹಿಂಗೆ ತೊಗೊಂಡು ಜಜ್ಜಿ ಹಿಂಗೆ ಬರತ್ತೆ ನೋಡು.
ರೊಟ್ಟಿ ಮಾಡತ್ತೆ ಮಮ್ಮಿ?
ಹಾಂ ರೊಟ್ಟಿ ಮಾಡಾಕತ್ತೀನಿ ನೋಡಮ್ಮ. ಅದ ಮಧ್ಯಾಹ್ನ ಮಾಡಿದ್ದು ಇಷ್ಟ, ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ತೀನಿ.
ಹಾಂ.
ಅಮ್ಮರಿಗೆ ಅಲ್ಲಿ ಬರಲ್ಲ ಮತ್ತೆ, ಅದಕ್ಕೆ ಅಂದ್ರೆ ಸಾಲಂಗ ಇಲ್ಲ ಅವು ರೊಟ್ಟಿ ಒಟ್ರಿಗಿನ. ಅದಕ್ಕೆ ಇನ್ನೊಂದಿಷ್ಟು ಮಾಡಿಬಿಟ್ರೆ ಚಿಕನ್ ಪಲ್ಯ ಒಳಗೆ ಎಲ್ಲ ರೊಟ್ಟಿ ಹಾಕ ಹೌದಿಲ್ಲ.
ಹ್ಞೂ,
ಒಗ್ಗರಣೆ ಮಾಡೋದು ಬೇಡ ಅಂದ್ಯಾ?
ಬೇಡವಾ ಐತಿ.
ಸ್ವಲ್ಪ ಹಂಗಾರ ಸಣ್ಣ ಕುಕ್ಕರ್ ಒಂದು ಸ್ವಲ್ಪ ಬಿಟ್ಬಿಡು ಅಕ್ಕಿನ ಒಂದೇ ಗ್ಲಾಸ್ನಷ್ಟು.
ಹಾಂ,
ಸಾಲಲ್ಲ ಅಂದ್ರೆ ಮತ್ತೆ ಸಾಲದ ಬಿಟ್ಬಿಡತ್ತ.
ನಮ್ಮ ಮಮ್ಮಿ ಒಂದು ನಾಲ್ಕು ರೊಟ್ಟಿ ಮಾಡಿ ಹೋದ್ರಿ. ಇವಾಗಿಲ್ಲೇ ಅರ್ಶಿಣ ಮಾಡತ್ತಾಳ್ರಿ ರೊಟ್ಟಿ. ಅರ್ಶಿನ ಚಲೋ ಮಾಡ್ತಾಳ್ರಿ. ಮಸಾಲೆ ಮಾಡಿದೆ ರೀ ನಾನು. ಮಸಾಲೆಗೆ ಹಾಕಿ ಎಲ್ಲ ಮತ್ತೆ ಚಿಕನ್ ಸ್ವಲ್ಪ ಕುದ್ಸಾಕಿದ್ದೀನಿ. ಅದಕ್ಕೊಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ರೀ. ಹಾಕಿ ಮಿಕ್ಸ್ ಮಾಡೋಣ. ಆಮೇಲೆ ಮಸಾಲೆ ಹಾಕಿದ್ರೆ ಆತ. ಇಲ್ಲಿ ನಮ್ಮದು ಚಿಕನ್ ಪಲ್ಯ ಕುದಿಯತೈತ್ರಿ. ಇನ್ನೊಂದು ಸ್ವಲ್ಪ ಕುತ್ಪ ಅಂತಂದ್ರೆ ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಚಿಕನ್ ಪಲ್ಯ ಮಾಡೋದು ಇಷ್ಟ ಈಸಿ ರೆಸಿಪಿ ನೋಡ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ನೀವು ಮಸಾಲೆದೆಲ್ಲ ಹಾಕಿದ ಮೇಲೆ ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಬೋದು. ಆಮೇಲೆ ಸ್ವಲ್ಪ ಖಾರ ಆಗ್ಲಿಲ್ಲಪ್ಪ ಅಂತಂದ್ರೆ ನೀವು ಎಣ್ಣೆ, ಆಮೇಲೆ ಒಣ ಖಾರ, ಕೆಂಪು ಖಾರ ಇರ್ತೈತಲ್ರಿ, ಅದು ಎಣ್ಣೆ ಖಾರ ಕಲಿಸಿ ಮ್ಯಾಗಿನೂ ಹಾಕ್ಬೋದು. ಆಮೇಲೆ ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡ್ರನ್ನೂ ಹಾಕ್ಕೋಬೋದು. ಚಿಕನ್ ಮಸಾಲ ಹಾಕಿದ್ರೆ ಹಾಕೋರಿ, ಇಲ್ತಂದ್ರೆ ಬೇಡ ರೀ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ.
ಕೊತ್ತಂಬರಿ ಅದು ತೊಗೊಂಬಂದ್ವಲ್ರಿ, ಸೋಸಾಕತ್ತಾರ ಈಗ.
ಹ್ಞೂ, ಸೋಸಾಕತ್ತೆ ನೋಡುವ ಕೊತ್ತಂಬರಿ ಚಲೋನ ಇಲ್ಲ ಬಿಡ.
ಬೆಳಗ್ಗೆ ಇವ್ರ ಕಡೆ ತೊಗೊಂಬಂದು ತೊಗೊಂಬ ಅದನ್ನ ಹಚ್ಚಿದ್ದಿಲ್ಲ ಏನಿಲ್ರಿ ಯಾರು, ಚಲೋ ಸಿಗ್ತತ್ರಿ ಈಗಿತ್ರಿ.
ಹಾಂ, ಏನು ತಗ. ಹಾಂ ಹೌದು, ಸಂಜೆ ಮುಂದೆ ಆದ್ರೆ ಚಲೋ ಸಿಗ್ತತೆ. ಮುಂಜಾನೆ ತಗೊಂಬಂದಿ ಅಲ್ಲ, ಸಾಕು ಬಿಡವ, ಕೊಳಿತೈತಿ ಬಿಸಿಲಿಗೆ.
ಹ್ಞೂ ಹ್ಞೂ ಮತ್ತೆ ಜಾಸ್ತಿ ತೊಗೊಂಡ್ಕೊಳ್ಳಿದ್ರಿ ಆತಂದ್ರೆ ಮತ್ತೆ ತೊಗೊಂಬರಾಗ ಬರುತ್ತೆ ತಗೋರಿ.
ಬೇಡ, ಮತ್ತೆ ತಗಾಕ ಬರ್ತೈತಿ. ಏನು ಸಿಗ್ಲಿಲ್ಲ ಬದಕು ದಿನ ಸಿಗ್ತೈತಿ.
ಹ್ಞೂ ಸೋ ಸೋಸಿ ಇಟ್ಬಿಟ್ಟು ನಮ್ಗೆ ಚಲೋ ಆಕೈತೆ ತಗೋರಿ.
ದಿನ ಕಾಯಿಪಲ್ಲೆ ಅವು.
ಅದು ಹಂಗೆ ಇಟ್ರು ಕೊಳ್ತೈತಿ ಅದು.
ಹಂಗೆ ಇಟ್ಟರು ಕೊಳಿತೈತಿ ತಗೋ ಯವ್ವ, ಬಡ್ಡಿ ಹಚ್ಚ ಕೊಳಿತೈತಿ.
ಹ್ಞೂ ಕೊಳಿತೈತ್ರಿ.
ಇಲ್ಲೇ ಮಮ್ಮಿ ತರಕಾರಿ ತೊಗೊಂಬಂದ್ರಿ. ಯಾಕೆ ಮಮ್ಮಿ ತರಕಾರಿ?
ತರಕಾರಿ ಏನಿತ್ತು ಮತ್ತೆ ಬೆಳಗ್ಗೆ ಹೋಗಿದ್ದೆ, ಟೊಮೆಟೊ ಅಷ್ಟು ತೊಗೊಂಬಂದೆ, ಬಟಾಣಿ ತೊಗೊಂಬಂದಿದ್ದೆ, ಅದು ಪಲ್ಯ ಮಾಡಿಬಿಟ್ರಿ ಬಟಾಣಿದು.
ಹೌದಾ, ತರಕಾರಿ ಇದ್ದಿದ್ದಿಲ್ಲ.
ಹಾಂ, ಅದಕ್ಕೆ ಮತ್ತೆ ಈಗ ಹೋಗಿ ಮತ್ತೆ ಟೊಮೆಟೊ ಹಣ್ಣು ಅದೆಲ್ಲ ತೊಗೊಂಬಂದೆ.
ಚಲೋ ಆತ್ ಬಿಡು.
ಅದು ಇವತ್ತು ಶನಿವಾರ ಇಲ್ಲ ಇಲ್ಲ ಅಲ್ಲಿ ಹಚ್ತಾರೆ ಇವತ್ತು ಗುಂಕಲ್ಕೇರಿ ಕಡೆ ಅಲ್ಲಿ ತರಕಾರಿ ಇವತ್ತು.
ಹ್ಞೂ ಹೌದು, ಅಲ್ಲೇ ಹಚ್ತಾರೆ.
ಆದ್ರೆ ತೊಗೊಂಬಂದ್ವಿ ಟೊಮೆಟೊ ಹಣ್ಣು ಅದೆಲ್ಲ. ಪಾಲಕ್ ತೊಗೊಂಡೆ, ಟೊಮೆಟೊ ಹಣ್ಣು ತೊಗೊಂಡೆ, ಕ್ಯಾರೆಟ್ ತೊಗೊಂಡು ತೊಗೊಂಡು ಅಲ್ಲಿ ಬೀನ್ಸ್ ಹಚ್ಚಿ ಅಲ್ಲ ಇಲ್ಲಿ ಅಲ್ಲಿವರೆಗೂ ಹೋಗಿ ಬಂದೆ.
ಬೀನ್ಸ್ ಅಯ್ಯೋ ಅಯ್ಯೋ,
ಮತ್ತು ನಾನು ಬೀನ್ಸ್ ಹಚ್ಚಾರನ ಅಂತ ಅಂತ ಎಲ್ಲಿ ಹಚ್ಚಿಲ್ಲ.
ಹ್ಞೂ ಇಲ್ಲಿ ಊಟ ಕೊಟ್ಟು ನೋಡ್ರಿ ಎಲ್ಲಾರು. ಹೆಂಗೈತೆ ಸುಲ್ತಾನ?
ಚಲೋ ಆಗತ್ತೆ ಮಾಮಿ.
ಚಲೋ ಆಗೈತೆ? ಹ್ಞೂ, ಚಲೋ ಆಯ್ತು ಬಿಡಪ್ಪ. ಆರಿಪ ಮಾಡ್ಯಾಳ್ರಿ ಚಿಕನ್ ಸಾರು.
ಚಲೋ ಆಗೈತಿ, ಮನೆ ಚಲೋ ಮಾಡಿದ್ಲಕಿ.
ಚಲೋ ಆಗೈತ್ರಿ?
ಹ್ಞೂ,
ಹ್ಞೂ, ಕೊಬ್ಬರಿ ಹಾಕಿದ್ದಿಲ್ಲೇನ್ರಿ ಮನೆ ಮಾಡಿದಾಗ?
ಕೊಬ್ಬರಿ ಹಾಕಿ ಮಾಡಿದ್ಲು.
ಹೌದನ್ರಿ?
ಹ್ಞೂ.
ಹ್ಞೂ ಹ್ಞೂ ಅಲ್ಲ, ನಂದ ಅದು ಅದೊಂದು ಸ ಒಂದು ರೆಸಿಪಿ ಮಾಡ್ದಿತ್ತು ಅದು ರೊಟ್ಟಿದು, ಅದನ್ನು ಮಾಡಿದ್ದು. ಅದನ್ನು ಊಟ ಮಾಡಿ ಮಾವ ಅಳಿಯ ಎಲ್ಲಾರು ಮಗ ಕುತ್ಕೊಂಡ್ರು ನೋಡ್ರಿ ಇಲ್ಲಿ ಅಷ್ಟ್ರು. ನಾವು ಸ್ವಲ್ಪ ವಾಕಿಂಗ್ ಮಾಡನ್ರಿ ಇಲ್ಲಿ. ಮುನ್ನ ಊಟ ಮಾಡಕತ್ತಾನ?
ಹಾ, ಮೊನ್ನೆ.
ಹ್ಞೂ, ನಮ್ಮ ಮುನ್ನ ಉಣ್ಣಾಕತ್ತಾನ ರೀ ಅಲ್ಲಿ ಒಳಗೆ ನೋಡ್ರಿ. ಪದ್ಧತಿ ಪಲಂಗದ ಮ್ಯಾಗ ಕೂತ್ಕೊಂಡು ಊಟ ಮಾಡಕತ್ತಾನ.
ಜೂಮ್ ಮಾಡ ಮಾಮಿ.
ಜೂಮ್ ಮಾಡ್ಲೆ ಅವ್ರ ತಮ್ಮ ನೋಡಿ, ಜೂಮ್ ಮಾಡ್ಬೇಕಂತ ಮುನ್ನನ್.
ನೋಡಿ ಎಷ್ಟು ಪೀಸ್ ಅದಾವ.
ಅಯ್ಯೋ, ಗುಂಡಿನ ಆಯ್ತು ಸುಲ್ತಾನ ಅವ್ನ ಮುಂದೆ. ಹಾಂ,
ಗುಂಡ್ಯಾಗ ಹೋಗಿ, ಗುಂಡ್ಯಾಗ ಬಾಯ್ ನೋಡು ಬಾಯ್, ಗುಂಡ್ಯಾಗ ಒಂದ್ ಪೀಸ್ ಇರಂಗಿಲ್ಲ ಅದ್ರಾಗ.
ಯಾಕೆ ಇರಂಗಿಲ್ಲ? ಒಂದು ಕೆ ಜಿ ಪಲ್ಯ ಅದು ನೋಡ್ರಿ, ಗುಂಡಿನ ಇಟ್ಕೊಂಡು ಅವ್ನ ಮುಂದೆ. ಸುಲ್ತಾನ್ ಹೇಳಕತ್ತಾನ, ಜುಮ್ ಮಾಡಿ ನೋಡ್ ಮಾಮಿ ಎಷ್ಟು ಪೀಸ್ ಅದ ತಾಟ್ನೊಳಗ ಅಂತ ಅಂದ. ಗುಂಡಿನ ಇಟ್ಕೊಂಡನಪ್ಪ ಮುಂದವ ಅಂತ ಹೇಳಿದೆ ಸಾರಿಂದ. ಹ್ಞೂ, ಆಮೇಲೆ ಮಾತಾಡ್ತಾನೆ. ಆರಾಮಣಪ್ಪ? ಹಾಪ. ಹ್ಞೂ, ಅವ್ನು ಆರಾಮ್ ಊಟ ಮಾಡ್ರಿ. ಈಗ ನಾವು ವಾಕಿಂಗ್ ಮಾಡನ್ರಿ, ವಾಕಿಂಗ್
ಕೈಯಾಗ ಕೊಡ್ಬಾರ್ದಂತ ಬೇ.
ಹೊಂಟ್ರಿ ಅಣ್ಣ ತಮ್ಮ. ಕೈ ಕೈಯಾಗ.
ಕೊಟ್ಟೆ ಅದು ಗಾನ್ಯಾಗ ಕೈಯಾಗ ಕೊಡಬಾರ್ದಂತ. ಸುಣ್ಣ ಕೊಡೋದು ಕೈಯಾಗ ಐತಿಲ್ಲ.
ಹಾಂ, ಬಾಯ್ ಬಾಯ್.
ಸುಣ್ಣ ಕೊಡ್ಬಾರ್ದಂತ ಬೇ, ಕೈಯಾಗ ಬೈತಾರ ದಾದಿ.
ನೀನು ಕತ್ತಿ ಅಂತಕ್ಕೆ
ಕೈಯಾಗ ಕೊಟ್ಟನ ಜಗ ಮಾಡ್ತಾರಂತ ಬೇವು, ಹಂಗಾಗಿ
ಹ್ಮ್
ಸುಣ್ಣ ಕೊಟ್ಟು ಜಗಳ ಮಾಡ್ತಾರೆ. ಸುಣ್ಣ ಅಲ್ಲ, ಪ್ಯಾಕೆಟ್ ಅಲ್ಲ ಅದು.
ಅಯ್ಯ, ಸುಣ್ಣ ಪ್ಯಾಕೆಟ್
ಪ್ಯಾಕೆಟ್ ಕೈಯಾಗ ಕೊಟ್ರನೈತಿ. ನೀ ಕೆಳಗಿಟ್ಟು ಬಂದ್ಯಾನ?
ಹಾಂ.
ಸುಣ್ಣಾಕ ಬೈದಾಳ ದಾದಿ ಮನೆ.
ಹೌದಮ್ಮ, ಬೇದಿರಮ್ಮ ಕೈಯಾಗ ಕೊಟ್ರ?
ಹ್ಮ್ ಹ್ಮ್ ಚುನ್ನ ಚುನ್ನ
ಅಮ್ಮ ನೋಡ್ರಿ, ಆರಾಮ್
ಕೈಯಾಗ ಸುಣ್ಣ ಕೊಟ್ಟ ಜಗಳ ಮಾಡ್ತಾರ.
ಒಟ್ಟು.
ಮಕ್ಕಂಡ್ರ ಗಾಳಿಗೆ ಹೊರಗೆ ಬಂದ.
ಹ್ಮ್ ದಾದಿ.
ಗೋಬರಿ ಏ ಬ್ಯಾಟ್ಗೆ ಶಾಂತ ಸುಣ್ಣ ಜಗಳ ಮಾಡ್ತಾರ. ಈಕಿದ ಚಿಂತೆ ಈಕಿದ
अभी क्या कर रहे हैं, अब क्या कर
ಅಲ್ಲ, ಹಿಂಗೆ ಒಗಿತಾಳ ಹಿಂಗ ನಡಕ.
ಸುಣ್ಣನ
ಹಾ,
रखी मैं ऐसा नीचे.
ಇಲ್ಲಿ ಹಾಸಿಗೆನೂ ರೆಡಿ ಆದ್ರಿ. ಈಗ ಹಾಸಿಗೆನ ಹಾಸ್ಯಾರಿಪ್ಪ, ಹೊರಗೆ ಹೋದ್ಲನ್ರಿ ಗಾಳಿಗೆ. ನಾವು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಡ್ಡಾಡನ್ರಿ. ಅಮ್ಮ ಏನ್ರಿ ತೊಗೊಂಬರ್ರಿ ಹಾಸಾಕ್ರಿ? ಹಂಗೆ ಮಕ್ಕೊಂಬಿಟ್ರಲ್ರಿ ನೀವು ಧೂಳ್ದಾಗ. ತಣ್ಣ ಗಾಳಿ ಬರೋದೈತ್ರಿಪ್ಪ. ಹ್ಞೂ,
ನಿದ್ದೆ ಮಾಡ್ದೆ ಮಧ್ಯಾಹ್ನದಾಗ.
ನಿದ್ದೆ ಹೊಡೆದಿರ?
ಹಾಂ.
ಚಲೋ ಆತು ಬಿಡು. ಜಾಗರಣೆ ಮಾಡಿರಿ ಬೆಳ ಬೆಳತನ. ಬೀಗ್ರ ಬೀಗ್ರ ಇಬ್ರು ಕುಡ್ಕ್ಯಂದ ಮಾತಾಡ್ಕೊಂತ ಮಕ್ಕಾರಿ.
ಸೋತಾತ ಬಿ ಶಾಂತಿ ಉಡ್ತತ, ಬಿ ಶಾಂತಿ ಉಡ್ತತಿ, ಬಿ ತಾಲೂಕು ಜನಕ ನದಿ ಜನಕ ಬಿ ಕರೆಕ್ಟ್ ಸಾಡೆ ಆರು ಪಾಲಕ
ನಮ್ಮ ಮನೆಯವ್ರು ನೋಡ್ರಿ ಊರಾಗಿಂದ ವರ್ಣನೆ ಮಾಡಾಕತ್ತಾರಿ. ಬೆಳಗ್ಗೆ ಏಳು ಗಂಟೆ ಅನ್ನೋದ್ರಾಗ ಅಂದ್ರೆ ನಾಷ್ಟ ರೆಡಿ ನಮ್ಮ ಊರಾಗ ಅಂತಂದು ಹೇಳಕತ್ತಾರಿ.
ಜನಕ.
एक भी मच्छी नहीं मिले.
ನಮ್ಮ ಅತ್ಯಂತೂ ಹ್ಞೂ ನಮ್ದು ಹನ್ನೊಂದು ಹನ್ನೊಂದು ಅದು ನಮ್ಮ ಬಂದ ಅಂತ ಹನ್ನೊಂದು ಗಂಟೆಗೆ ರೀ.
ಮತ್ತು ಇನ್ನೊಂದು ಎಲ್ಲಿ ಹನ್ನೊಂದು ಗಂಟೆಗೆ ನಾಷ್ಟ ಮಾಡೋದು.
ಇಲ್ಲ ಅಂತಂದ್ರೆ ನಾವು ಮಧ್ಯಾಹ್ನ ರೊಟ್ಟಿ ಅದು ಏನಾರ ಮಾಡ್ಕೊಂಡು ಊಟ ಮಾಡ್ಬಿಡ್ತೀವಿ ನಾವು. ನಮ್ಮ ಅತ್ತಿ ನಮ್ಮ ಸೋದರತ್ತಿ ಅಂಕರ ಯವ್ವ ಬಾ ಪಾತಾಕ ರೊಟ್ಟಿ ಮಾಡಾಕತ್ತ ಉಣ್ ಬಾ ಅಲ್ಲಿ ಅಲ್ಲಮ್ಮ ಬಾ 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 ಅಂತ ಅಮ್ಮ ಪುಂಗ್ಳಿ ಕಟ್ಟಿಗೆ ಕುತ್ಕಂದು ಕರೆದ ಕರೆದ್ರಿ ಈಕಿ. ನಾ ಮಕ್ಳು ನಿಂತ್ಕೊಂಡಾಗ ಹ್ಞೂ ಹ್ಞೂ ಅಂತಿದ್ದೆ ರೀ.
ನಮ್ಮ ನೋಡಲ್ಲಿ ಅಲ್ಲಿ ಯಾರು ಬೇಕಂತ ಕೆಲಸ ಮಾಡೋದ ನಮ್ಮ ಕರೆಕ್ಟ್ ನಾ ಮೂರು ಹೊತ್ತು ನಾಲ್ಕು ಹೊತ್ತು ಊಟ ಸಿಗ್ತೈತೆ, ಚಾ ಸಿಗ್ತದೆ ಮಧ್ಯಾಹ್ನ ಮನೆ ಕಡೆ.
ಕೆಲಸ ಮಾಡ್ಕೊಂತ ನೋಡಮ್ಮ, ಆರಾಮಿದ್ರಂತ್ರ ಅಲ್ಲಿ
ಅದ ಅಂದಿದ್ದ ಅಲ್ಲೇ ಇರ್ಬೇಕಿಲ್ಪ ಕೆಲಸ ಮಾಡ್ಕೊಂತ, ಭತ್ತದ ಗದ್ದೆ ಕೆಲಸ ಮಾಡ್ಕೊಂತ ಅಂದೆ.
ಭತ್ತದ ಗದ್ದೆ ಕೆಲಸ ಮಾಡ್ಕೊಂತಿರ್ಬೇಕಿಲ್ರಿ.
ಮತ್ತೆ ಕೆಲಸ ಕೆಲಸ ಮಾಡಂಗಿಲ್ಲ ನಾನು, ಬರೀ ತಿನ್ನೋದ.
ಹ್ಞೂ ಅಡ್ಡಾಡದ ಏ ಹಂಗಾದ ಕ್ಯಾನ್ಸಲ್ ನೀವು.
ಭತ್ತದ ಗದ್ದೆ ಕೆಲಸ ಇತ್ತಂದ್ರೆ ಅಲ್ಲೇ ಮಾಡ್ಬೇಕಿಲ್ಲಪ್ಪ ಅಂದೆ.
ಹ್ಞೂ ಮಾಡ್ಬೇಕಲ್ರಿ, ಸುಮ್ಮನೆ ಇದ್ದಲ್ಲೇ ಪಗಾರ ಬರ್ತತ್ತು. ಮಧ್ಯಾಹ್ನ ಹೋದ್ರೆ ಮತ್ತೆ ಎರಡು ಪಗಾರ.
ರೇಷ್ಮಾ, ರೇಷ್ಮಾ ಚಚಾ ಬರ್ರಿ, ಊಟ ರೆಡಿ ಆಗಿ ಬರ್ರಿ.
ಹ್ಞೂ
ಹಾಂ ರೆಡಿ ಹಾಕ್ಬರ್ರಿ.
ಹ್ಞೂ.
ಏನು ಮಮ್ಮಿ ಸೀರೆ ತಗೊಳತಿ?
ಇವ ನನ್ನ ಸೀರೆ ಅಲ್ಲ, ನಾನೀಗ ಸೀರೆ ಒಂದು ಹೋಗಮ್ ಉಟ್ಕೊಳಕ ಸೀರೆ ಕೊಡ್ತೀನಿ ನಾನೀಗ ಒಂದು ತೆಗಿತೀನಿ.
ಹ್ಞೂ
ಇದು ಉಟ್ಕೊಂತಾನ ಕಾಟನ್ ಸೀರೆ ಏನು ಮಾಡ್ತಾನ? ನಾನು ನನ್ನ ನಾನೇ ಉಟ್ಕೊಂಬಂದಿಲ್ಲ ಸೀರೆ, ಅದನ್ನ ಅದು ಮೆತ್ತಗೈತಿ, ಅದಿರೋದು ಹಾಕಬೇಕಂದ್ರೆ.
ಹ್ಞೂ
ಅಯ್ಯೋ ಇವೆಲ್ಲ ಸೀರೆ ಇದ್ರಾಗ ಅದ ನೋಡೋರಿಪ್ಪ.
ಅಯ್ಯೋ ಅಯ್ಯೋ, ನೀ ಎಲ್ಲ ಕಡದು ಇದು ಇಲ್ಲಿ ಕಡ್ದಂಗೆ ಮಾಡ್ತೇನವ.
ಹ್ಞೂ ಅದು ಅಷ್ಟು ಸೀರೆ ಇದ್ರಾಗ ಅದ, ಇದನ್ನು ಇದ್ರಾಗ ಇಟ್ಟೀನಿ.
ಚಾಕ್ಲೇಟಿ
ಹ್ಞೂ ಹ್ಞೂ
ಇದು ಮೆತ್ತಗೈತಿ.
ಇದ್ರ ನಾನೇ ಉಡಂತ ಇಲ್ಲ ಅಲ್ಲ ಸೀರೆ.
ಇಂಥದ್ದು ಕೊಡು ಕಾಟನಿಂದ,
ಎಂತ ಕಾಟನ್ ಸೀರೆನ
ಅದು ಚಂದಾಗವು.
ಕೊಡ್ತೀನಿ ತಡಿ, ಕಾಟನ್ ಸೀರೆನ ಉಟ್ಕೊಳಕ್ಕೆ. ಇವೆಲ್ಲ ಇಳಿಗಿಲಿ ಕಡದ ಇದಾಗದ ನೋಡಿ ಆಟ.
ಇಲ್ಲಿ ಒಂದು ಕಡಿಮೆ ಆಗೈತೆ, ಚಲೋ ಐತಿ.
ಹ್ಞೂ ಮತ್ತು ಫ್ರೆಂಡ್ಸ ಎಲ್ಲರಿಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.